ಬೇರೆ ಬೇರೆ ಐಟಮ್ಸ್ ಅನ್ನ ಅದಕ್ಕೆ ಜಾಯಿಂಟ್ ಮಾಡ್ತೀವಿ. ಈ ಬ್ರಾಂಚಸ್ ಅಂತೀವಿ ಇದಕ್ಕೆ. ಇದು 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 ಎಲ್ಲ ಬ್ರಾಂಚಸ್. ಅದನ್ನು ಜಾಯಿಂಟ್ ಮಾಡಿದಾಗ ನಮ್ಗೆ ಯಾವ ತರ ನೀರು ಅಲ್ಲಿ ದೂರ ಹಾರಿಸ್ಬೇಕಾದ್ರೆ ಒಂದು, ಹತ್ರ ಹಾರಿಸ್ಬೇಕಾದ್ರೆ ಒಂದು, ಸ್ಪ್ರೇ ಮಾಡ್ಬೇಕಾದ್ರೆ ಒಂದು. ಅಂದ್ರೆ ನಮ್ಮ ಹತ್ರ ಇರೋದು 7,000 ಲೀಟ್ರು. ಸ್ಟಾರ್ಟ್ ಮಾಡಿದ್ರೆ 2 ನಿಮಿಷದಲ್ಲಿ ಖಾಲಿ ಆಗಿ ಹೋಗ್ತದೆ. ಸರಿ ಸರ್, ಇದು ಮಾಡಿದ್ರೆ ನಾವು ಬೆಂಕಿ ಆರಿಸ್ಬೇಕಲ್ಲ, ಸುಮ್ಮನೆ ನೀರು ಹಾರಿಸೋ ಬರುವುದಲ್ಲ. ಅದ್ರ ಸಲುವಾಗಿ ಇದನ್ನ ಹೋಸ್ ಫಿಟ್ಟಿಂಗ್ಸ್ ಅನ್ನ ಅದಕ್ಕೆ ಜಾಯಿಂಟ್ ಮಾಡಿಕೊಂಡು ನಮಗೆ ಲಿಮಿಟ್ ಅಲ್ಲಿ.
ಇದನ್ನ ಯಾವ್ದಕ್ಕೆ ಉಪಯೋಗಿಸ್ ಗೊತ್ತಾ? ತೈಲ ಬೆಂಕಿ ಅಂತ ಹೇಳಿದ್ರಲ್ಲ ಅವರು, ಎಣ್ಣೆ ಪದಾರ್ಥ, ಪೆಟ್ರೋಲು, ಡೀಸೆಲು, ಮತ್ತೆ ಬೇರೆ ಹಾಕುವಂಥದ್ದು ಇದು. ಗೊತ್ತಾ? ಈ ಬೆಂಕಿ ಮೇಲೆ ನೊರೆ ಹೋಗ್ಬೇಕು, ಮತ್ತೆ ಈಗ ಹಾಕ್ತಾ ಬರ್ತೀವಿ. ಆಯ್ತು, ಮತ್ತೆ ಈ ಗಾಡಿ ಸಾಮಾನು ನೋಡಿ ಎಲ್ಲ ಈಗ ರಕ್ಷಣಾ ಕಾರ್ಯಕ್ಕೆ ಅಂದ್ರೆ ಮಳೆಗಾಲದಲ್ಲೇ ಯೂಸ್ ಮಾಡ್ತಾರೆ. ಯಾರು ಬಿದ್ರಪ್ಪ ಹಗ್ಗ ಕಟ್ಟೋದಾಗ್ಬಿಟ್ಟು ಅವ್ರು ಹಿಡ್ಕೊಬಿಟ್ಟೆ ಎತ್ಕೊ ಬರ್ಬೋದು, ಎತ್ಕೊ ಬರ್ಬೋದು. ನೋಡಿ.
ನೀವು ಫೈರ್ ಸ್ಟೇಷನ್ ಬಂದಿದ್ದೀರಲ್ವಾ? ಫೈರ್ ಸ್ಟೇಷನ್ ನೋಡಿದ್ರಾ? ಫೈರ್ ಸ್ಟೇಷನ್ ಏನಿರುತ್ತೆ? ಫೈರ್ ವಾಟರ್ ಟೆಂಡರ್ ಇರ್ತದಲ್ವಾ? ನೀರು ಇರ್ತದೆ ಇದರಲ್ಲಿ, ಗೊತ್ತಾಯ್ತಾ? ಅಗ್ನಿಶಮನ ಮಾಡುವಂತ ಜಲವಾಹನ ಅಂತ ಕರೀತಾರೆ ಇದಕ್ಕೆ, ಗೊತ್ತಾಯ್ತು? ಸ್ಟೇಷನ್ ಏನಿರುತ್ತೆ? ಫೈರ್ ವಾಟರ್ ಟೆಂಡರ್ ಇರ್ತದಲ್ವಾ? ನೀರು ಇರ್ತದೆ ಇದರಲ್ಲಿ, ಗೊತ್ತಾಯ್ತಾ? ಅಗ್ನಿಶಮನ ಮಾಡುವಂತ ಜಲವಾಹನ ಅಂತ ಕರೀತಾರೆ ಇದಕ್ಕೆ, ಗೊತ್ತಾಯ್ತು? ವಾಟರ್ ಟೆಂಡರ್ ಅಂತ ಕರೀತಾರೆ. ಫೈರ್ ಸ್ಟೇಷನ್ ಏನಿರ್ತದೆ? ವಾಟರ್ ಟೆಂಡರ್, ಗೊತ್ತಾಯ್ತಾ? ಅದು ನೀವು ಬೆಂಕಿ ನೋಡಿದ್ರಾ? ಬೆಂಕಿ ನೋಡಿ, ಬೆಂಕಿ ಹಚ್ಚಿದ್ರಾ? ಯಾವ್ದಕ್ಕೆ ಹಚ್ಚಿದ್ರಿ ಬೆಂಕಿ? ಹಾ ಹಾ ದೀಪಕ್ಕೆ ಹಚ್ಚಿದ್ರ. ಮತ್ತೆ ಒಲೆ ಕಾಯಿಸ್ಬೇಕಾದ್ರೆ ಮತ್ತೆ ಪಟಾಕ್ಷಿ ಹೊಡಿಬೇಕಾದ್ರೆ ಸ್ನಾನ ಮಾಡ ಗೀಸರ್ ಹಚ್ಚಿದ್ದೀರಾ? ವೆರಿ ಗುಡ್, ಗೊತ್ತಾಯ್ತಾ? ಬೆಂಕಿ ಎಲ್ಲ ಹಚ್ಚಿದ್ದೀರಾ, ಬೆಂಕಿ ನೋಡಿದ್ದೀರಾ ಅಲ್ವಾ? ಬೆಂಕಿ ಹೇಗಾಗ್ತದೆ ಗೊತ್ತುಂಟಾ?
ಹಾ? ಬೆಂಕಿ ಹೇಗಾಗ್ತದೆ? ಬೆಂಕಿ ಆಗ್ಬೇಕಾದ್ರೆ ಏನ್ ಬೇಕು? ನೀರ್ ಬೇಕಾ ಬೆಂಕಿ ಆಗ್ಬೇಕಾದ್ರೆ? ಬೆಂಕಿ ಕಡ್ಡಿ ಬೇಕು. ಅದು ಕಡ್ಡಿ ಅಂದ್ರೆ ಏನು? ಒಂದು ಉರಿಯುವಂತ ವಸ್ತು ಅಲ್ವಾ? ಉರಿಯುವಂತ ವಸ್ತುವಿಗೆ ನಿರ್ದಿಷ್ಟ ಪ್ರಮಾಣದ ಶಾಖ ಸಿಕ್ಕಾಗ, ಗೊತ್ತಾಯ್ತಾ? ಉರಿಯುವಂತ ವಸ್ತು ಕಟ್ಟಿಗೆ ಇರ್ಬೋದು, ಪೇಪರ್ ಇರ್ಬೋದು, ಯಾವುದೇ ಇರ್ಬೋದು, ಒಂದು ಉರಿಯುವಂತ ವಸ್ತು, ಅದಕ್ಕೆ ನಿರ್ದಿಷ್ಟ ಪ್ರಮಾಣವಾದಂತ ಶಾಖ ಸಿಕ್ಕಾಗ, ಹೀಟ್, ಉಷ್ಣತೆ ಸಿಕ್ಕಾಗ ಏನಾಗ್ತದೆ? ವಾತಾವರಣದಲ್ಲಿರುವ ಆಮ್ಲಜನಕ ಅಂದ್ರೆ ಆಕ್ಸಿಜನ್, ಇಲ್ಲೇನ ನೀವು ಉಸಿರಾಡ್ತಿದ್ದೀರಲ್ಲ, ವಾತಾವರಣದಲ್ಲಿ ಗಾಳಿ ಇದೆಯಲ್ವಾ? ಆ ಗಾಳಿ ಅದರಲ್ಲಿ ಆಮ್ಲಜನಕವನ್ನು ಉಪಯೋಗಿಸ್ಕೊಂಡು ಏನು ಮಾಡ್ತದೆ? ನಿರ್ದಿಷ್ಟ ಪ್ರಮಾಣವಾದ ಶಾಖ ಸಿಕ್ಕಾಗ, ಉರಿಯುವಂತ ವಸ್ತುವಿಗೆ ನಿರ್ದಿಷ್ಟ ಪ್ರಮಾಣ ಶಾಖ ಸಿಕ್ಕಾಗ ವಾತಾವರಣದಲ್ಲಿರುವಂತ ಆಮ್ಲಜನಕವನ್ನು ಉಪಯೋಗಿಸ್ಕೊಂಡು ಬೆಂಕಿ ಉತ್ಪತ್ತಿ ಆಗ್ತದೆ. ಇದನ್ನ ನಾವೇನ್ ಕರಿತೀವಿ? ಬೆಂಕಿ ಅಂತ ಕರಿತೀವಿ. ಇದೊಂದು ರಾಸಾಯನಿಕ ಕ್ರಿಯೆ, ಗೊತ್ತಾಯ್ತಾ? ಉರಿಯುವಂತ ವಸ್ತುವಿಗೆ ಕಟ್ಟಿಗೆ ಇರ್ಬೋದು, ಪೇಪರ್ ಇರ್ಬೋದು, ಯಾವುದೊಂದು ಉರಿಯುವಂತ ವಸ್ತುವಿಗೆ ನಿರ್ದಿಷ್ಟ ಪ್ರಮಾಣವಾದಂತ ಶಾಖ, ಹೀಟ್ ಸಿಕ್ಕಾಗ, ಉಷ್ಣತೆ ಸಿಕ್ಕಾಗ ವಾತಾವರಣದಲ್ಲಿರುವಂತ ಗಾಳಿಯನ್ನು ಉಪಯೋಗಿಸ್ಕೊಂಡು ಏನ್ ಮಾಡ್ತದೆ? ಅದು ಉರಿಲಿಕ್ಕೆ ಸಹಾಯ ಮಾಡ್ತದೆ. ಜ್ವಾಲೆ ಬರ್ತದೆ, ಒಂದು ಕಿಡಿ ಬರ್ತದೆ, ಅದನ್ನ ನಾವು ಬೆಂಕಿ ಅಂತ ಕರಿತೀವಿ, ಗೊತ್ತಾಯ್ತಾ? ಅದೇ ರೀತಿ ಇದೇ ಬೆಂಕಿಯನ್ನು ಆರಿಸ್ಲಿಕ್ಕೆ ಏನೇನ್ ಉಪಯೋಗ ಮಾಡ್ತಾರೆ? ಬೆಂಕಿ ಆರಿಸ್ಲಿಕ್ಕೆ ನೀವೇನ್ ಮಾಡ್ತೀರಾ? ನೀರ್ ಹಾಕ್ತೀರಾ? ಏನ ಹೋಮ? ನೀರ್ ಹಾಕ್ತೀರಾ, ಮತ್ತೇನ್ ಹಾಕ್ತೀರಾ? ಮಣ್ಣು ಹಾಕ್ತೀರಾ, ಕಾಲಲ್ಲಿ ಮೆಡ್ತೀರಾ ಅಲ್ವಾ? ಅಲ್ವಾ? ಇದೆಲ್ಲ ಒಂದು ಮೆಥಡ್ಗಳು, ಗೊತ್ತಾಯ್ತಾ? ಈಗ ನೀವು ನೀರ್ ಹಾಕುವಂತ ಒಂದು ವ್ಯವಸ್ಥೆ ಅಂತ ಹೇಳಿದ್ರೆ ಕೂಲಿಂಗ್ ಮೆಥಡ್ ಅಂತ ಹೇಳಿ, ತಣಿಸುವಿಕೆ, ಗೊತ್ತಾಯ್ತಾ? ಬೆಂಕಿನ ಆರಿಸ್ಲಿಕ್ಕೆ ನೀರ್ ಹಾಕೋದು, ಅದರ ಶಾಖವನ್ನ ಕಡಿಮೆ ಮಾಡೋದು, ಅದಕ್ಕೇನ್ ಮಾಡ್ತೇವೆ? ತಣಿಸುವಿಕೆ ಅಂತ ಕರೀತಾರೆ, ಕೂಲಿಂಗ್ ಮೆಥಡ್, ಗೊತ್ತಾಯ್ತಾ? ನೀರನ್ನ ಹಾಕಿ ಅದರ ಶಾಖವನ್ನ ಕಡಿಮೆ ಮಾಡಿ ಬೆಂಕಿಯಂತ ಆರಿಸುವಂತ ವಿಧಾನವನ್ನ ಏನು ಮಾಡ್ತೀವಿ ನಾವು? ತಣಿಸುವಿಕೆ, ಕೂಲಿಂಗ್ ಮೆಥಡ್ ಅಂತ ಹೇಳ್ತೀವಿ. ಅದೇ ರೀತಿ ನೀವು ಮುಚ್ಚುವಿಕೆ ಅಂತ ಹೇಳಿ ಬರ್ತದೆ, ಬ್ಲಾಂಕೆಟಿಂಗ್. ಏನ್ ಮಾಡ್ತೀರಾ? ಕಾಲಲ್ಲಿ ಮೆಡ್ತೀರಲ್ವಾ? ಬೆಂಕಿಯನ್ನು, ಸಣ್ಣ ಬೆಂಕಿ ಕಾಲಲ್ಲಿ ಮೆಡ್ತೀರಾ, ಅಥವಾ ಅದು ಮಣ್ಣು ತಗೊಂಡೋಗಿ ಅದ್ರ ಮೇಲ್ಗಡೆ ಹಾಕ್ತೀರಾ, ಅಥವಾ ಒಂದು ಬಟ್ಟೆ ತಗೊಂಡು ಬಡಿತೀರಾ, ಇದೆಲ್ಲ ಏನಾಗ್ತದೆ? ಬ್ಲಾಂಕೆಟಿಂಗ್, ಗೊತ್ತಾಯ್ತಾ? ಬೆಂಕಿಯಲ್ಲಿ ಏನ್ ಮಾಡ್ತೀರಾ ಅವಾಗ? ಬೆಂಕಿಯ ಶಾಖವನ್ನಂತಲ್ಲ, ಅಲ್ಲಿ ಗಾಳಿಯ ಸಂಪರ್ಕವನ್ನ ಕಟ್ ಆಫ್ ಮಾಡುವ ಮೂಲಕವಾಗಿ, ಗೊತ್ತೇ, ಆಕ್ಸಿಜನ್ ಸಂಪರ್ಕವನ್ನ ಕಟ್ ಆಫ್ ಮಾಡುವ ಮೂಲಕವಾಗಿ ಬೆಂಕಿಯನ್ನ ಬ್ಲಾಂಕೆಟ್ ಮಾಡಿದಾಗ, ಗೊತ್ತಾಯ್ತಾ? ಆವಾಗ ಅಲ್ಲಿ ಆಕ್ಸಿಜನ್ ಕಟ್ ಆಫ್ ಆಗ್ತದೆ. ಅದು ಗಾಳಿಯ ಸಂಪರ್ಕದಿಂದ ಕಡಿತವಾದಾಗ ಏನಾಗ್ತದೆ? ಬೆಂಕಿ ಆಗ್ತದೆ. ಇದನ್ನೇನ್ ಮಾಡ್ತೀವಿ ನಾವು? ಬ್ಲಾಂಕೆಟಿಂಗ್ ಮೆಥಡ್, ಮುಚ್ಚುವಿಕೆ ಅಂತ ಕರಿತೀವಿ. ಅದೇ ರೀತಿ ಸಪರೇಷನ್, ಬೇರ್ಪಡಿಸುವಿಕೆ. ಉರಿಯುವಂತ ವಸ್ತುವನ್ನ ಉರಿದೇಗಿರುವ ವಸ್ತುವನ್ನು ಮತ್ತು ಉರಿಯುವಂತ ವಸ್ತುವನ್ನ ಬೇರ್ಪಡಿಸಿದಾಗ ಅದೇನಾಗ್ತದೆ? ಬೆಂಕಿ ಆರೋಗ್ತದೆ, ಗೊತ್ತಾಯ್ತಾ? ಈ ಮೂಲಕವಾಗಿ ಮೂರು ವಿಧಾನಗಳನ್ನ ಅನುಸರಿಸ್ಕೊಂಡು ನಾವೇನ್ ಮಾಡ್ತೀವಿ? ಬೆಂಕಿಯನ್ನ ಆರಿಸ್ತೀವಿ, ಗೊತ್ತಾಯ್ತಾ? ಬೆಂಕಿ ಆಗ್ಲಿಕ್ಕೆ ಮೂರು ಕಾರಣಗಳು ಬೇಕು, ಬೆಂಕಿಯನ್ನ ಆರಿಸುವಂತ ವಿಧಾನಗಳು ಮೂರು, ಗೊತ್ತಾಯ್ತಾ? ಅದೇ ರೀತಿ ಅಗ್ನಿಶಾಮಕ ಇಲಾಖೆಯಲ್ಲಿ ಬೆಂಕಿಯನ್ನ ನಾಲ್ಕು ವಿಧಗಳಾಗಿ ವಿಂಗಡಣೆ ಮಾಡಿದ್ದಾರೆ, ಗೊತ್ತಾಯ್ತಾ? ಯಾಕಂತ ಹೇಳಿದ್ರೆ ಬೆಂಕಿ ಅಗ್ನಿಶಾಮಕ ಇಲಾಖೆ ನೀವು ಬೆಂಕಿಯನ್ನು ಒಂದೇ ನೋಡಿರ್ತೀರಾ, ಅದರಲ್ಲಿ ಯಾವ್ಯಾವ ತರದ ಬೆಂಕಿಗಳಿರ್ತವೆ, ಅದರ ಗುಣಲಕ್ಷಣ, ಅದರ ಸ್ವಭಾವ, ಉರಿಯುವಂಥದ್ದು, ಅದರ ಉರಿದು ಸುಟ್ಟು ಬೂದಿ ಆಗುವಂಥದ್ದು, ಇದರೆಲ್ಲ ಒಂದು ಲಕ್ಷಣಗಳ ಮೇಲೆ ಏನ್ ಮಾಡ್ತವೆ ನಾವು ನಾಲ್ಕು ವಿಧಾನ. ಎ ಕ್ಲಾಸ್ ಫೈರ್ ಅಂತ ಕರೀತಾರೆ. ಎ ಕ್ಲಾಸ್ ಬೆಂಕಿ ಅಂದ್ರೆ ಏನು? ಕಟ್ಟಿಗೆ, ಪೇಪರ್, ಉರಿದು ಸುಟ್ಟು ಬೂದಿಯಾಗಿ ಹೋಗುವಂತ ವಸ್ತುಗಳ ಮೇಲೆ ಉಂಟಾಗುವ ಬೆಂಕಿಯನ್ನ ನಾವು ಸುಟ್ಟೋದ್ಮೇಲೆ, ಕಟ್ಟಿಗೆ ಸುಟ್ಟ ಮೇಲೆ ಬೂದಿ ಆಗ್ತದಲ್ವಾ, ಅದೆಲ್ಲ ನಾವೇನ್ ಮಾಡ್ತೀವಿ? ಎ ಕ್ಲಾಸ್ ಫೈರ್ ಅಂತ ಕರಿತೀವಿ. ಬೂದಿ ಆಗುವಂತ, ಉರಿದು ಸುಟ್ಟು ಬೂದಿ ಹೋಗುವಂತ ವಸ್ತುಗಳ ಮೇಲೆ ಆಗುವಂತ ಬೆಂಕಿಯನ್ನ ನಾವೇನ್ ಮಾಡ್ತೀವಿ? ಎ ಕ್ಲಾಸ್ ಫೈರ್ ಅಂತ ಕರಿತೀವಿ. ಬಿ ಕ್ಲಾಸ್ ಫೈರ್ ಅಂತ ಹೇಳಿದಾಗ ಲಿಕ್ವಿಡ್ ಫೈರ್, ತೈಲ ಪದಾರ್ಥಗಳ ಬೆಂಕಿ. ತೈಲ ಪದಾರ್ಥಗಳು ಯಾವುದು?